Friends, good morning. ಇದು ನನ್ನ ಮಾರ್ನಿಂಗ್ ಫೇಸು ನೋಡಿ ಹೆದರ್ಕೋಬೇಡಿ. ಎದ್ದಿದ ತಕ್ಷಣ ಆಚೆ ಬರ್ತೀನಿ. ಅಲ್ಲೊಂದು ಟೆಂಪಲ್ ಇದೆ, ಹಳ್ಳಿ ಮರ ಕಾಣಿಸುತ್ತೆ. ಸೊ ಹಂಗಾಗಿ ಎದ್ದು ಬಂದು ಅಲ್ಲಿ ನಮಸ್ಕಾರ ಹಾಕಿ ಮತ್ತೆ ಬಂದು ಟೀ ಮಾಡ್ತೀನಿ. ಟೀ ಮಾಡಿಕೊಂಡು ಫಸ್ಟು ಟೀ ಕುಡಿದ್ರೇ ನನಗೆ ಡೇ ಸ್ಟಾರ್ಟ್ ಆಗೋದು. ಒಂದು ಮನೇಲಿ ಮಲ್ಕೊಂಡಿರ್ತಾರೆ, ಅವ್ರಿಗೆ ಎಬ್ಬರಿಸಿ ಟೀ ಕೊಡ್ತೀನಿ. ನಮ್ಮ ಹಸ್ಬೆಂಡ್ ಇನ್ನೂ ಮಲ್ಕೊಂಡಿದ್ರು, ಎದ್ದಿರಲಿಲ್ಲ. ಅದಕ್ಕೆ ಒಬ್ಬಳೇ ಕುಡಿತಾ ಇದ್ದೀನಿ. ಎಬ್ಬರಿಸಿದ್ರು ಎದ್ದೊಳ್ತಾ ಇಲ್ಲ ಇವತ್ತವರು. ಗಾಡಿ ನಿಲ್ಸ್ಬರ್ಬೇಕಾಗಿತ್ತು, ಅದಕ್ಕೆ ಟೀ ಕುಡಿದ್ಬಿಟ್ಟು ಮತ್ತೆ ರೈಸ್ ಕಿಟ್ಬಿಡೋಣ, ರೈಸ್ ಮಾಡಿಬಿಡೋಣ ಅಂತೇಳಿ ರೈಸ್ ಕಿಟ್ಟು ಗಾಡಿ ನಿಲ್ಸ್ಬರೋಣ ಅಂತ ಹೋದೆ. ಹಾಗೆ ಪುಳಿಯೋಗರೆ ಪ್ಯಾಕೆಟ್ ಎಲ್ಲ ತೊಗೊಂಬರ್ಬೇಕಿತ್ತು, ಇನ್ನೂ ಅವ್ರು ಎದ್ದಿರಲಿಲ್ಲ. ಸೊ ಹಂಗಾಗಿ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. Hi friends, good morning, welcome back to my channel. ಬೆಳಗ್ಗೆ ಎದ್ದು ಟೀ ಕುಡಿದು ಗಾಡಿ ನಿಲ್ಸೋಣ ಅಂತ ಹೋಗ್ತಾ ಇದ್ದೀನಿ. ಕೆಳಗಡೆ ನಮ್ಮ ಮನೆ ರೋಡ್ ಸೈಡಲ್ಲಿ ಇರೋದ್ರಿಂದ ಪುಳಿಯೋಗರೆ ಮಾಡೋಣ ಅನ್ಕೊಂಡೆ ಇವತ್ತು. ಎಮ್ ಟಿ ಆರ್ ಪುಳಿಯೋಗರೆ ಇರೋದು ನಮ್ಮ ಮನೇಲಿ. ಎಮ್ ಟಿ ಆರು ಬೇಡ, ಅಯ್ಯಂಗಾರ್ ಪುಳಿಯೋಗರೆ ಮಾಡೋಣ ಅಂತ ಅನಿಸ್ತು ಇವತ್ತು. ಸೊ ಅದಕ್ಕೆ ಅಯ್ಯಂಗಾರ್ ಪುಳಿಯೋಗರೆ ತಗೊಬರೋಣ ಅಂತ ಹೋಗ್ತಾ ಇದ್ದೀನಿ. ಮನೆ ಹತ್ರ ಡಿಸ್ಟರ್ಬೆನ್ಸ್ ಜಾಸ್ತಿ ಸೌಂಡು. ಇವತ್ತು ಲೇಟಾಗಿ ಎದ್ದಿದ್ದು, ನಮ್ಮ ಮನೆಯವ್ರು ಬೇರೆ ಇನ್ನೂ ಮಲ್ಕೊಂಡಿದ್ರಲ್ಲ, ಅದಕ್ಕೆ ನಾನೇ ಗಾಡಿ ನಿಲ್ಸ ಅಂತ ಕೆಳಗಡೆ ಹೋದೆ. ಹಾರ್ಡ್ವೇರ್ ಶಾಪವ್ರು ಆಗಲೇ ಓಪನ್ ಮಾಡಿಬಿಟ್ಟಿದ್ರು. ಅವ್ರನ್ನೇ ನಿಲ್ಲಿಸ್ತೀರಾ ಅಂತ ಕೇಳಿದೆ, ಆಮೇಲೆ ಹಂಗೆ ಅವರೇ ನಿಲ್ಸ್ಕೊಟ್ರು. ಅಯ್ಯಂಗಾರ್ ಪುಳಿಯೋಗರೆ ಕೊಡಿ, ಒಂದು ಒಂದು ಚಿಕ್ಕದು ಮ್ಯಾಗಿ ಕೊಡಿ. ಹ್ಞೂ. ರೇಷನ್ ಅಂಗಡಿ ಎಲ್ಲ ನಮ್ಮ ಮನೆ ಹತ್ರನೇ ಪಕ್ಕನೇ ಇರೋದು. ಹಾಗೆ ಕೆಳಗಡೆ ಸೊಪ್ಪು ಆಟೋ ಬಂದಿತ್ತು, ಹಾಗೆ ಸೊಪ್ಪು ತೊಗೊಂಬಿಡೋಣ ಅಂತ ಒಂದು ಕಟ್ಟು ಪಾಲಕ್ ಸೊಪ್ಪು ತಗೊಂಡೆ. ಸೊಪ್ಪಿನ ರೇಟ್ ಯಾವಾಗ ಜಾಸ್ತಿ ಆಗುತ್ತೆ ಯಾವಾಗ ಕಡಿಮೆ ಆಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಈ ಪಾಲಕ್ ಸೊಪ್ಪು ನೋಡಿ ಹೆಂಗೈತೆ, ಫುಲ್ಲು ಬರೀ ಮಣ್ಣು. ಅದು ಎಲ್ಲಿ ಬೆಳೀತಾರೋ, ಅದು ಹೆಂಗೆ ಬೆಳೀತಾರೋ, ನಾವಂತೂ ಅದನ್ನ ತಗೊಂಡು ತಿಂತಾ ಇರ್ತೀವಿ ಅಷ್ಟೇ. ಬೆಳೆಯೋದನ್ನ ನೋಡಿದ್ರಂತೂ ನಾವು ಊಟನೇ ಬಿಟ್ಬಿಡ್ತೀವಿ ಅನಿಸುತ್ತೆ ಮೋಸ್ಟ್ಲಿ. ಬಂತಲ್ಲ ನೆನ್ನೆ, ಅದಕ್ಕೆ ಅನಿಸುತ್ತೆ ಎಲ್ಲ ಹಿಂಗಾಗೈತೆ. ಸೊಪ್ಪು ಮತ್ತು ಪುಳಿಯೋಗರೆ ಮ್ಯಾಗಿ ಎಲ್ಲ ತೊಗೊಂಡು ಮನೆಗೆ ಬಂದೆ. ನಮ್ಮ ಮನೆಯವರು ಅವಾಗ ತಾನೇ ಜಸ್ಟು ನನ್ನ ಮಗ ಇಬ್ಬರು ಎದ್ದಿದ್ರು. ಅವನು ಎದ್ದು ಎಲ್ಲ ರೆಡಿ ಆಗೋಕ್ಕೆ ಸ್ನಾನಕ್ಕೆಲ್ಲ ನೀರು ಬಿಟ್ಕೊಂಡು ರೆಡಿ ಆಗ್ತಾಯಿದ್ರು. ನಾನಿಲ್ಲಿ ಟಿಫಿನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ರೈಸ್ ಆಗಲೇ ರೆಡಿ ಮಾಡಿ ಇಟ್ಟಿದ್ದೆ. ಈಗ ಪುಳಿಯೋಗರೆ ಗೊಜ್ಜಿಗೆ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಎಲ್ಲ ರೆಡಿ ಮಾಡಿಕೊಂಡು ಹಾಕ್ಕೊಂಡೆ. ಇನ್ನೇನು ಚಾಪಿಂಗ್ ಬೋರ್ಡೆಲ್ಲ ಏನೂ ತೊಗೊಂಡ್ಲಿಲ್ಲ. ಹುಣ್ಸೆಹಣ್ಣು ರಸ ಎಲ್ಲ ಕಲ್ಸಿ ನೆನೆಸಿ. ಹಾಗಂಗೆ ನಿನ್ನ ಫೇವ್ರೇಟ್ ಅಂತ ಹೇಳಿದ ತಕ್ಷಣ ಹೆಂಗಾಡ್ತಾನೆ ನೋಡಿ.
ಪುಟು, ನಿನ್ ಫೇವ್ರೆಟ್.
ಮ್ಯಾಗಿ ಹ್ಞೂ ಹಾಕ್ಕೊಡ್ತೀನಿ ಇರು ಮಾಡಿ. ಸ್ಕೂಲಿಗೆ ರೈಸ್. ಮಧ್ಯಾಹ್ನ ರೈಸ್ ತಗೊಂಡೋಗೋ ಅಂದ್ರೆ ಬೇಡವಂತೆ, ಮ್ಯಾಗಿನೇ ಬೇಕಂತೆ. ಹಠ ಜಾಸ್ತಿ ಮಾಡ್ತಾನೆ, ಅವ್ನು ಕೇಳಿದ್ದೇ ಮಾಡಬೇಕು, ಅವ್ನು ಹೇಳಿದ್ದೇ ಆಗಬೇಕು. ನಮ್ಮ ಮನೇಲಿ ಹೇಳಿದ ಮಾತು ಕೇಳಲ್ಲ, ಹಠ ಜಾಸ್ತಿ. ಅವರಪ್ಪ ಬೇರೆ ಬೈದ್ರು, ಕೋಪ ಮಾಡ್ಕೊಂಡು ಹೊರಟ. ಬಾಯ್ ಮಾಡಿದ್ರು ಬಾಯ್ ಮಾಡಲಿಲ್ಲ. ಬಾಯ್ ಮಗ್ನೆ ರಜತು. ಹಾಯ್ ಫ್ರೆಂಡ್ಸ್, ಬನ್ನಿ ನಮ್ಮ ಡೈಲಿ ರೊಟೀನ್ಗೆ ಹೋಗೋಣ. ನಮ್ಮ ಮನೆಯವರು ಮತ್ತು ನನ್ನ ಮಗ ಹೋದರು. ನನ್ನ ಮಗ ಡೇ ಕೇರ್ಗೆ ಹೋಗ್ತಾನೆ, ನಮ್ಮ ಮನೆಯವರು ಆಫೀಸ್ಗೆ ಹೋದರು, ಅವರು ಸೇಲ್ಸ್ಮೆನು. ನಾನು ಸದ್ಯಕ್ಕೆ ಹೌಸ್ ವೈಫ್ ಥರ ಇದ್ದೀನಿ, ಮುಂದೆ ಕೆಲ್ಸಕ್ಕೆ ಹೋಗ್ತೀನಿ. ಇವತ್ತು ಏನಕ್ಕೋ ಜಾಯ್ನ್ ಆಗೋಣ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಜಾಯ್ನ್ ಆದಾಗ ಕರ್ಕೊಂಡೋಗಿ ನಿಮಗೂ ತೋರಿಸ್ತೀನಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಾನು ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ಯಾವ ಥರ ಹೋಗುತ್ತೋ ಗೊತ್ತಿಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ದಿನ ಹೆಂಗೋಗುತ್ತೆ ನೋಡೋಣ. ಫಸ್ಟ್ ಇವತ್ತು ಫ್ರೆಶ್ ಅಪ್ ಆಗಿಬಿಡ್ತೀನಿ, ಆಮೇಲೆ ಮಿಕ್ಕಿದ ಕೆಲಸ. ಫೈನಲಿ ಫ್ರೆಶ್ ಅಪ್ ಆದೆ. ಫ್ರೆಶ್ ಅಪ್ ಆದ ತಕ್ಷಣ ಮೇಲ್ಗಡೆ ಬಟ್ಟೆ ಒಣಗಾಕಿದ್ದೆ. ಬಟ್ಟೆ ಎತ್ಕೊಬಂದ್ಬಿಡೋಣ, ಮಧ್ಯಾಹ್ನ ಆಗ್ಬಿಟ್ಟಿದೆ ಅಂತ ಹೋಗಿ ಎತ್ಕೊಂಬಂದೆ. ಅದೇನೋ ಹೇಳ್ತಾರಲ್ಲ, ಅಂದ್ಕೊಳ್ಳೋದೇ ಒಂದು ಆಗೋದೇ ಒಂದು ಅಂತ. ಅದಂತೂ ನನ್ನ ವಿಷಯದಲ್ಲಿ ತುಂಬ ಯಾವಾಗಲೂ ಆಗ್ತಾನೇ ಇರುತ್ತೆ. ಯಾಕೆ ಅಂದರೆ ಓ ಬೇಗ ಎಲ್ಲ ರೆಡಿ ಆಗಿಬಿಡ್ಬೇಕು ಅಂದ್ಕೊತೀನಿ, ಅದು ನೋಡಿದ್ರೆ ಆಗೋದೇ ಇಲ್ಲ. ಸ್ವಲ್ಪ ಸೋಂಬೇರಿ ನಂಬರ್ ಒನ್ ಅಂತ ಹೇಳ್ಬೋದು ನಾನು. ಸೊ ನಾವಿರೋದು ಥರ್ಡ್ ಫ್ಲೋರು, ಟೆರೆಸ್ ಮೇಲೆ ಫೋರ್ತ್ ಫ್ಲೋರ್ಗೆ ಹೋಗ್ಬೇಕು ಬಟ್ಟೆ ಹಾಕೋಕ್ಕೆ. ಆಮೇಲೆ ಬಟ್ಟೆ ಒಣಗಕ್ಕೆ ಬೇರೆ ಒಂದು ಟಿಪ್ಸು, ಮಕ್ಳು ಬಟ್ಟೆ ನಮ್ಮ ಬಟ್ಟೆ ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಹಾಕಿದ್ರೆ ಕ್ಲಿಪ್ ಹಾಕೋಕ್ಕೂ ಈಸಿ, ಆಮೇಲೆ ತೆಗಿಯೋಕ್ಕೂ ಈಸಿ ಆಗುತ್ತೆ. ಆ್ಯಂಡ್ ನಾ ಹಸ್ಬೆಂಡ್ ಮತ್ತು ನಮ್ಮದು ಬಟ್ಟೆ ಜೊತೇಲಿ ಹಾಕಬಾರ್ದು ಅಂತ ಹೇಳ್ತಾರೆ. ಅಡುಗೆ ಮನೇಲಿ ಬಂದು ನೋಡ್ತೀನಿ, ಸಿಂಕ್ ತುಂಬ ಪಾತ್ರೆ. ಈ ಪಾತ್ರೆ ನೋಡಿದ ತಕ್ಷಣ ನನಗೆ ತಲೆ ಸುತ್ತೇ ಬಂದುಬಿಡ್ತೈತೆ. ಯಾವಾಗಲೂ ಹಿಂಗೆ ನನಗೆ ಪಾತ್ರೆ ತೊಳೆಯೋದು ಅಂದರೆ ಫುಲ್ಲು ಅಲರ್ಜಿ. ಏನಪ್ಪ ಮಾಡೋದು ಅಂತ ತೊಳ್ಕೊಂಡೆ, ಕ್ಲೀನ್ ಮಾಡ್ಕೊಂಡೆ ಎಲ್ಲ. ನನಗಂತೂ ಪಾತ್ರೆ ತೊಳೆದ ತಕ್ಷಣ ಶೆಲ್ಫು ಗೋಡೆ ಎಲ್ಲ ಕ್ಲೀನ್ ಆಗಿಬಿಡ್ಬೇಕು. ಗ್ಯಾಸ್ ಎಲ್ಲ ಕ್ಲೀನ್ ಕ್ಲೀನ್ ಮಾಡಿಕೊಂಡೆ. ಆಮೇಲೆ ಈ ಕೆಲಸ ಎಲ್ಲ ನೋಡಿದ್ರೆ ಆ ದೇವ್ರು ನಮ್ಗೊಂದು ಮ್ಯಾಜಿಕ್ ಹೇಳ್ಕೊಡ್ಬಾರ್ದಾಗಿತ್ತಾ ದೇವರೇ ಅನಿಸುತ್ತೆ ನನಗೆ. ಕೆಲಸ ಮಾ ಅದರಲ್ಲೂ ಪಾತ್ರೆ ತೊಳೆಯೋದು ಅಂದರೆ ನನಗೆ ಆಗದೆ ಇರೋ ಕೆಲಸ. ಹಾಗೆ ದೇವ್ರ ಸಾಮಾನುಗಳನ್ನು ಎಲ್ಲ ಕ್ಲೀನ್ ಮಾಡಿಕೊಂಡೆ, ಇವತ್ತು ಶನಿವಾರ ಆಗಿರೋದ್ರಿಂದ. ನಾನಿವತ್ತು ಪಾಪುನ ಬೇಗ ಕರ್ಕೊಂಬರೋಣ ಅಂತ ರೆಡಿ ಆಗ್ತಾ ಇದ್ರೆ ಈ ಮಳೆ ಮೂರು ಗಂಟೆಗೇನೆ ಸ್ಟಾರ್ಟ್ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಇವತ್ತು ಏನು ಮಾಡೋದು, ಬಿಡುತ್ತೆ ಮಳೆ, ಅಷ್ಟೊಂದು ಮೋಡ ಇಲ್ಲ.
ನನಗಂತೂ ಮನೇಲಿದ್ರೆ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ. ಮಧ್ಯಾಹ್ನವರೆಗೂ ಸುಮ್ಮನೆ ಕೂತ್ಕೊಂಡ್ಬಿಟ್ಟಿರ್ತೀನಿ. ಯಾಕೆ ಅಂದರೆ ಕೆಲ್ಸಕ್ಕೆ ಹೋದರೆ ಕೆಲಸದಲ್ಲಿ ಭಯ ಇರುತ್ತೆ, ಬೇಗ ಎದ್ದೊಳ್ಬೇಕು ಬೈತಾರೆ ಅಂದ್ಬಿಟ್ಟು ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ ಹೋಗ್ಬಿಡ್ತೀನಿ. ಮನೇಲಿರೋದ್ರಿಂದ ಸುಮ್ಮನೆ ಯಾರು ಕೇಳ್ತಾರೆ ನಮಗೆ ಅಂದ್ಬಿಟ್ಟು ಸುಮ್ಮನೆ ಇದ್ಬಿಡ್ತೀನಿ ಸಂಜೆವರೆಗೂ. ನನಗೆ ಇಂಟ್ರೆಸ್ಟ್ ಬರಬೇಕು ಅಂದರೆ ನಾನು ಫಸ್ಟು ಟಿ ವಿ ಹಾಕಿ ಟಿ ವಿಲಿ ಸಾಂಗ್ ಹಾಕ್ಬಿಡ್ತೀನಿ. ಸಾಂಗ್ ಹಾಕ್ಕೊಂಡು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅವಾಗ ನನಗೆ ಯಾವ ಥರನೂ ಬೇಜಾರಾಗಲ್ಲ. ಆರಾಮಾಗಿ ಒಂದು ಎರಡು ಅವರ್ ಅಲ್ಲೆಲ್ಲ ಕೆಲಸ ಮುಗಿಸ್ಕೊಬಿಡ್ತೀನಿ. ಲಾಸ್ಟಿಗೆ ಫೈನಲಿ ಬಟ್ಟೆಗೆಲ್ಲ ಮಿಷಿನ್ಗೆ ಹಾಕೊಂಡೆ ಕೆಲಸ ಅಲ್ಲಿಗೆ ಅರ್ಧ ಮುಗೀತು. ನಮ್ಮ ಹೆಣ್ಮಕ್ಳಿಗಂತೂ ಅದೆಷ್ಟು ಕೆಲಸ ಮಾಡಿದ್ರು ಮುಗಿಯೋದೇ ಇಲ್ಲ.
ಆಲ್ಮೋಸ್ಟ್ ಎಲ್ಲ ಮುಗೀತು ಕೆಲಸಗಳು. ಆಲ್ಮೋಸ್ಟ್ ಎಲ್ಲ ಕೆಲಸ ಕಂಪ್ಲೀಟ್ ಆಯಿತು ಫ್ರೆಂಡ್ಸ್. ಇವಾಗ ಏನು ಅಂದರೆ ಪಾಪುನ ಕರ್ಕೊಂಬಂದ್ಬಿಡ್ಬೇಕು. ಮಳೆ ಬಂದು ಬಿಟ್ಟೋಗಿದೆ, ತಿರ್ಗಾ ಬಂದರೆ ಕಷ್ಟ. ಇವಾಗ ಹೋಗಿ ಬೇಗ ಕರ್ಕೊಂಬಂದ್ಬಿಡೋಣ ಅಂತ ರೆಡಿ ಆದೆ. ಪೂಜೆ ಮಾಡಬೇಕಲ್ಲ, ಹಂಗಿದ್ರು ರೆಡಿ ಆಗಿದ್ದೀನಿ, ಪೂಜೆ ಮಾಡ್ಕೊಂಬಿಡೋಣ ಅಂತ ಪೂಜೆ ಮಾಡಿಬಿಡ್ತೀನಿ. ಫಸ್ಟು ಪೂಜೆ ಮಾಡಿಬಿಟ್ಟು ಹೋಗಿ ಕರ್ಕೊಂಬರ್ತೀನಿ ಪಾಪುನ. ನಾನು ಹೂವು ನಿನ್ನೆ ನೈಟ್ ನಮ್ಮ ಮನೆಯವರು ಕನಕಾಂಬ್ರ ಹೂವು ತೊಗೊಂಬಂದಿದ್ರು. ನೋಡ್ತೀನಿ ತೆಗೆದು ಐದಾರು ಮೊಳ ಹೂವು, ಇಷ್ಟು ಹೂವು ತಗೊಂಬಂದಿದ್ದಾರೆ. ಏನು ಕರ್ಗ ಗಿರ್ಗ ಒರೆಸ್ತಾರ ನನ್ನ ತಲೆ ಮೇಲೆ ಅನ್ನೋ ಅನ್ಸ್ಬಿಡ್ತು ಇಷ್ಟು ಹೂವು ನೋಡಿಬಿಟ್ಟು. ಹೇಗೆ ಅಂತ ಇಷ್ಟು ಹೂವು ತಗೊಂಬಂದಿದ್ರು. ಏನಕ್ಕೆ ಅಷ್ಟು ಹೂವು ತಂದ್ರು ಅಂತ ನನಗಂತೂ ಗೊತ್ತಾಗ್ಲಿಲ್ಲ. ಇಷ್ಟು ದಿವಸದಲ್ಲಿ ಮದುವೆ ಆಗಿ ಹತ್ತು ವರ್ಷ ಆಯ್ತು, ಇಷ್ಟು ದಿವಸದಲ್ಲಿ ಇವತ್ತೇ ಇಷ್ಟೊಂದು ಹೂವು ತಂದ್ಕೊಟ್ಟಿರೋದು ನಮ್ಮ ಮನೆಯವರು.
ಆಗಲೇ ಸಂಜೆ ಆಗಿತ್ತು, ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಪೂಜೆಗೆ ಹೂ ಫೋಟೋಗೆಲ್ಲ ಹೂವು ಮುಡಿಸಿ ಪೂ ದೀಪ ಹಚ್ಚಿದೆ. ಅಂತೂ ಈ ಜನನ ನಂಬಿ ನಂಬಿ ಸಾಕಾಗ್ಬಿಟ್ಟು ದೇವ್ರ ಮೊರೆ ಹೋಗ್ಬಿಟ್ಟಿದ್ದೀನಿ. ನಾನಂತೂ ಅದು ಹೆಂಗೆ ಜನ ನಂಬ್ತಿದ್ದೆ ಅಂದರೆ ನಂಬಿ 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 ಮೋಸ ಹೋಗ್ಬಿಟ್ಟಿದ್ದೀನಿ ಅಂತೂ. ಅದಕ್ಕೆ ದೇವರೇ ನೀನೇ ಕಾಪಾಡಪ್ಪ ಅಂತ ದೇವರನ್ನೇ ಕೇಳ್ಕೊಂಡ್ಬಿಡ್ತೀನಿ ಇವಾಗ. ಪೂಜೆ ಎಲ್ಲ ಆದಮೇಲೆ ಈ ಥರ ಆಂಜನೇಯನ ಶನಿವಾರದೊತ್ತಾದರೆ ಆಂಜನೇಯಗೆ ಓಂ ಆಂಜನೇಯ ನಮಃ ಅಂತ ಬರಿತೀನಿ. ಗುರುವಾರದೊತ್ತು ರಾಘವೇಂದ್ರ ಸ್ವಾಮಿ ಇದು ಬರಿತೀನಿ. ಹೀಗೆ ನಾನು ದೇವ್ರ ವಾರ ದಿವಸ ಈ ಥರ ಬರಿತಾ ಇರ್ತೀನಿ.
ನೈಂಟಿ ಪರ್ಸೆಂಟ್ ಕೆಲಸ ಎಲ್ಲ ಮುಗ್ದಿದೆ. ನನ್ನ ಮಗನ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ಆಲ್ಮೋಸ್ಟ್ ಇವತ್ತು ಬೇಗನೆ ಹೋಗ್ತಾ ಇದ್ದೀನಿ ಕರ್ಕೊಂಬರಕ್ಕೆ. ಬನ್ನಿ ಹೋಗೋಣ, ಪಾಪನ್ ಕರ್ಕೊಂಬರೋಣ. ಹಾಯ್ ಮಗ್ನೆ.
ಬಾರ ಇಲ್ಲಿ, ಏನೋ ಹೇಳ್ತಾವ್, ಇನ್ನೊಂದ್ಸಲ ಹೇಳು.
ಈಗಿನ ಕಾಲದ ಮಕ್ಕಳು ಎಷ್ಟು ಶಾರ್ಪ್ ಇರ್ತಾರೆ ಅಂದರೆ, ಕ್ಯಾಮ್ರಾ ಆನ್ ಮಾಡ್ಕೊಂಡಿದ ತಕ್ಷಣ ಹಾಯ್ ಫ್ರೆಂಡ್ಸ್ ಅಂತವನೆ. ಪಾಪ ಎಲ್ಲ ಎಷ್ಟು ಸಣ್ಣ ಸಣ್ಣ ಮಕ್ಕಳು ಕೆಲ್ಸಕ್ಕೆ ಹೋಗೋರು ತಂದು ಈ ಥರ ಬೆಳಗ್ಗೆಯಿಂದ ಸಂಜೆವರೆಗೂ ಡೇ ಕೇರಲ್ಲಿ ಬಿಟ್ಟಿರ್ತಾರೆ. ಏನು ಮಾಡೋಕ್ಕಾಗಲ್ಲ, ದುಡಿಬೇಕು ಅಂದರೆ ಈ ಥರ ಮಕ್ಳನ್ನ ಬಿಟ್ಟು ಹೋಗಲೇಬೇಕು.
ಹಾಯ್ ಗಾಯ್ಸ್, ಅಮ್ಮ ನಂಗೂ ಲೈಟ್ ಇರೋ ಪೆನ್ಸಿಲ್ ಕೊಡ್ಸು.
ಯಾವ ಪೆನ್ಸಿಲು?
ಲೈಟ್ ಇರೋ ಪೆನ್ಸಿಲ್.
ಯಾರು ತಂದಿದ್ರು?
ಹಾ, ಚಿಕ್ಕ ಮತ್ತೆ ಅಚ್ಚು ಮತ್ತೆ
ಯಾರು ತಂದಿದ್ರು?
ಆಯ್ತು ಓದು.
ಪೆನ್ಸಿಲ್ ಅಂತ ಇದೆಯಾ? ಇಲ್ವಾ? ಇಲ್ವಂತೆ ಕಣೋ.
ಇವಾಗ ಇನ್ನೇನು ಈಗ ಏನಕ್ಕೆ ಬೇಕು ನಿಮಗೆ? ಸ್ಕೂಲ್ ಓದ್ತಾ ಇದೆಯಾ?
ಯಾರಾದ್ರೂ ತಗೊಂಡ್ರೆ ಅವನಿಗೆ ಅದ್ ಬೇಕು.
ಸ್ಕೂಲ್ ಓದ್ತಾ ಇದೆಯಾ? ಸ್ಕೂಲ್ ಓದಿದ್ರೆ ಪರವಾಗಿಲ್ಲ, ರಜಾ ಟೈಮ್ ಓಪನ್ ಆಗುವಾಗ ತರ್ತೀನಿ ಬಿಡು.
ಹ್ಞೂ, ಸ್ಕೂಲ್ಗೆ ಹೋಗ್ತಾನೆ.
ಹಾಸನ ತರ್ತೀನಿ ಬಾಕಿ.
ಬ್ಯಾರೆ
ಬ್ಯಾರೇದ್ ಯಾವುದು?
ನನ್ನ ಮಗ ಹೆಂಗೆ ಅಂದರೆ, ಅವ್ನು ಕೇಳಿದ್ದು ಏನು ಕೇಳಿದ್ರು ಕೇಳಿದ ತಕ್ಷಣ ಕೊಡ್ಸ್ಬಿಡ್ಬೇಕು, ಇಲ್ಲಾಂದರೆ ಹಿಂಗೆ ರೋಡಲ್ಲಿ ಹತ್ಕೊಂಡು ನಿಂತ್ಕೊತಾನೆ, ಕೊಡ್ಸೋವರೆಗೂ ಬಿಡಲ್ಲ.
ಬೇಡ.
ಆಮೇಲೆ ನನಗೆ ಹೊಟ್ಟೆ ಹಶ್ವಾಗ್ತಿತ್ತು ಅಂತ ಹಾಫ್ ಗೋಬಿ ತೊಗೊಂಬಂದೆ, ನೋಡಿದ್ರೆ ಬಂದು ಬಾಗ್ಲು ಹಾಕೊಂಬಿಟ್ಟವನೆ.
ಮಳೇಲಿ ಎಲ್ಲಿ ಸಿಗಾಕೊಂಬಿಡ್ತೀನೋ ಅನ್ಕೊಂಡೆ, ಮಳೆ ಸಣ್ಣ ಸಣ್ಣ ಬರ್ತಿತ್ತು, ಹೆಂಗೋ ಬಂದ್ಬಿಟ್ವಿ ಮನೆ ಹತ್ರ. ನನ್ನ ಮಗ ಬ ನನ್ನ ಬರೋ ಅಷ್ಟೊತ್ತಿಗೆ ಬಂದು ಒಳಗಡೆ ಹೋಗಿ ಡೋರ್ ಹಾಕೊಂಬಿಟ್ಟವನೆ. ಡೋರ್ ಎಷ್ಟು ತೆಗಿಯೋ ಒಂದು ತೆಗಿತಾ ಇಲ್ಲ. ಅವನಿಗೆ ಐಸ್ ಕ್ರೀಮ್ ಬೇಕಂತೆ. ಈಗಲೇ ವೆದರ್ ಹಿಂಗಿದೆ, ಇವಾಗ ಐಸ್ ಕ್ರೀಮ್ ಕೊಡಿಸ್ಬಿಟ್ರೆ ಅಷ್ಟೇ ಕತೆ. ಮಗನೇ ಡೋರ್ ತೆಗಿ, ಕೊಡಿಸ್ತೀನಿ ಬಾ. ಕೊಡ್ಸೋವರೆಗೂ ಬಿಡಲ್ಲ ಈಗ, ಹಠಮಾರಿ. ಆಚೆ ಕಡೆನೇ ಮನ್ಗಿಸ್ತೀಯ ನನ್ನ? ಹೌದಾ? ಡ್ಯಾಡಿನ ಡ್ಯಾಡಿನ ಮಾತ್ರ ಒಳಗಡೆನಾ? ಆಯ್ತು ಬಿಡಪ್ಪ, ಬಾಯ್, ನಾನು ಊರ್ಗ್ ಹೋಗ್ತೀನಿ, ಬಾಯ್. ಸರಿ ಬಾಯ್, ನಾನು ಊರ್ಗ್ ಹೋಗ್ತೀನಿ ಈಗ. ಆ ನಿನ್ ಬ್ಯಾಗ್ ಕೊಟ್ಟೋಗ್ಬೇಕಾ? ನಿನ್ ಬ್ಯಾಗಲ್ಲಿ ಏನೈತೆ? ಆ ಊಟದ ಬಾಕ್ಸ್. ಅವ್ನ್ ಊಟದ ಬಾಕ್ಸ್ಗೋಸ್ಕರ ಅವ್ನ್ ಬ್ಯಾಗ್ ಕೊಟ್ಟೋಗ್ಬೇಕಂತೆ. ಊರ್ಗ್ ಹೋಗ್ತೀನಿ ಅಂದ್ರೆ ನನ್ ಬಾಕ್ಸ್ ಕೊಟ್ಟೋಗ್, ನನ್ ಬ್ಯಾಗ್ ಕೊಟ್ಟೋಗಂತ. ಸರಿ ಆಯ್ತು ಆಯ್ತು, ಕೊಡಿಸ್ತೀನಿ ತೆಗಿ ಆಮೇಲೆ.
ಡೋರ್ ತೆಗ್ದೆ ಹೆಂಗೋ ಒಳಗಡೆ ಬಂದೆ. ಮಾ ಬಂದು ಕೊಡಿಸಿ ಕರ್ಕೊಂಡೋಗಿ ಕೊಡ್ಸೋವರೆಗೂ ಬಿಡಲಿಲ್ಲ, ಕೈಯೆಲ್ಲ ಪರ್ಚಾಕ್ಬಿಟ್ಟ. ಆಮೇಲೆ ಕರ್ಕೊಂಡೋಗಿ ಬೇಕ್ರಿ ಹತ್ರ ಕೊಡ್ಸಿದ್ರೆ, ಚಿಕ್ಕದ್ ಕೊಡ್ಸಿದ್ರೆ ಹೆಂಗಾಡ್ತಾವ್ ನೋಡಿ.
ರೂಪಾಯಿದೊಂದು ಐಸ್ ಕ್ರೀಮ್ ಕೊಡಪ್ಪ.
ಕೋನ
ಅದು ಅದಲ್
ಕೋನ
ದೊಡ್ಡ ಬೇಕು.
ಏ, ಇದೇ ತಗೋ ಸಾಕು, ಇದೇ ಚೆನ್ನಾಗಿರೋದು.
ಬ್ಯಾ-
ನಿಮ್ಮ ಡ್ಯಾಡಿ ತತ್ತೈತ್ ಬಾ ಅದನ್ನ.
ಇಲ್ಲ, ದೊಡ್ಡದು.
ಬಾರಮ್ಮ.
ಇವನಲ್ಲಿ ನಿಂತ್ಕೊಂಡು ಅದು ಬೇಡ ಇದು ಬೇಡ ಅಂತ ಕಿರ್ಚಾಡೋ ಅಷ್ಟರಲ್ಲಿ ನಾನು ಒಂದು ಐಸ್ ಕ್ರೀಮ್ ತಗೊಂಬಿಡೋಣ ಅಂತ ಅಂದ್ಕೊಂಡೆ. ಸರಿ ಅಂದ್ಬಿಟ್ಟು ಅದು ಟೆನ್ ರುಪೀಸ್ದೇ ಐಸ್ ಕ್ರೀಮ್ ಕೊಡಿಸ್ದೆ ಅವನಿಗೂ. ನಾವು ಅದೇ ತಗೊಂಡು ಇಬ್ಬರು ತಿನ್ಕೊಂಬಂದ್ವಿ. ನಮ್ಮ ಮನೆ ಹತ್ರ ರೋಡ್ಸ್ ಕ್ರಾಸ್ ಮಾಡಬೇಕು ಅಂದರೆ ಎಷ್ಟು ಕಾಯಬೇಕು ಅಂದರೆ ದೊಡ್ಡ ಹೈವೇ ರೋಡ್ ದಾಟ್ದಂಗೆ ಆಗುತ್ತೆ. ಆಮೇಲೆ ಫ್ಲಿಪ್ಕಾರ್ಟ್ನಿಂದ ಒಂದು ಪಾರ್ಸಲ್ ಬಂದಿತ್ತು. ಸುಮ್ಮನೆ ಹಂಗೆ ಏನೋ ಬುಕ್ ಮಾಡೋಣ ತಡಿ ಅಂತ ಬುಕ್ ಮಾಡಿಬಿಟ್ಟಿದ್ದೆ. ಕೀ ಹೋಲ್ಡ್ರದು ನಮ್ಮ ಮಗ ಇಲ್ಲಿ ಅನ್ಪ್ಯಾಕ್ ಮಾಡ್ತಾವನೆ, ಅವನೇ ಬಿಚ್ತಾವನೆ. ಅದರಲ್ಲಿ ಎಷ್ಟು ಚೆನ್ನಾಗಿದೆ ಮೆಸೇಜ್ ಅಂದರೆ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಕೆಟ್ಟದ್ದು ಮಾತಾಡಬಾರ್ದು, ಕೆಟ್ಟದ್ದನ್ನು ಕೇಳಿಸ್ಕೋಬಾರ್ದು, ಕೆಟ್ಟದ್ದನ್ನು ನೋಡಬಾರ್ದು ಅಂತ ತುಂಬ ಚೆನ್ನಾಗಿತ್ತು. ಮತ್ತು ನೈಟು ಊಟಕ್ಕೆ ಸಾಂಬಾರಿತ್ತು, ಅದೇ ಸಾಂಬಾರಲ್ಲಿ ರೈಸ್ ಮಾಡಿಕೊಂಡು ನಮ್ಮ ಮನೆಯವ್ರು ನೆಂಚ್ಕೊಳ್ಳೋಕೆ ಇಷ್ಟ ತಂದಿದ್ರು, ಅದನ್ನೇ ಊಟ ಮಾಡಿದೆ. ಇವತ್ತಿನ ಡೇ ಕಂಪ್ಲೀಟ್ ಆಯಿತು.
ಓಕೆ ಫ್ರೆಂಡ್ಸ್, ಬಾಯ್. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching this video. ಈ ವ್ಲಾಗ್ಸ್ ಮಾಡೋ ರೀಸನ್ ಏನಪ್ಪ ಅಂದರೆ ನನಗೂ ಒಂದು ಮೆಮೊರೀಸ್ ಕ್ರಿಯೇಟ್ ಆಗುತ್ತೆ ಅನ್ನೋದೊಂದು. ನಾನು ಇನ್ನೂ ಸದ್ಯಕ್ಕೆಲ್ಲೂ ಕೆಲ್ಸಕ್ಕೆ ಹೋಗ್ತಾ ಇಲ್ಲ. ಮುಂದೆ ಕೆಲ್ಸಕ್ಕೆ ಹೋದರೆ ನನ್ನ ಕೆಲ್ಸದ ಲೈಫ್ ಸ್ಟೈಲ್ ಹೆಂಗಿರುತ್ತೆ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನಗೆ ಟ್ರಾವೆಲಿಂಗ್ಸ್ ವೀಡಿಯೋಸ್ ಮಾಡಬೇಕು ಅಂತ ತುಂಬ ಆಸೆ ಇದೆ. ಅದನ್ನು ಹಿಂಗೆ ವ್ಲಾಗ್ ಕಂಟಿನ್ಯೂ ಮಾಡಬೇಕು ಅಂತ ಅಂದರೆ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಪ್ಲೀಸ್ ಕಮೆಂಟ್ ಮಾಡಿ ನನ್ನ ವೀಡಿಯೋ ಹೇಗಿದೆ ಅಂತ. Thank you so much for watching. Love you all. Bye. Good night.